ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಐಲ್ ಸರಿತಾ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ನೋಡಿ ಚಿಕನಲ್ಲಿ ಒಂದು ಸೂಪರಾಗಿರೋ ಒಂದು ಸೈಡ್ ಡಿಶ್ ಮಾಡ್ಕೊಂಡು ಬಂದಿದ್ದೇನೆ. ಅದುವೇ ಗಾರ್ಲಿಕ್ ಮತ್ತು ಪೆಪ್ಪರ್ ಸೇರಿ ಒಂದು ಡ್ರೈ ಫ್ರೈ ಅಥವಾ ಬೆಳ್ಳುಳ್ಳಿ ಕಾಳು ಮೆಣಸಿನ ಡ್ರೈ ಫ್ರೈ ಚಿಕನ್. ಇದನ್ನು ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ಇದು ಅನ್ನ ಮತ್ತು ರಸಂ ಜೊತೆ, ಆಮೇಲೆ ಚಪಾತಿ, ನೀರು ದೋಸೆಗೆಲ್ಲ ಬಹಳ ಚೆನ್ನಾಗಿರುತ್ತೆ. ನೀವು ಇದನ್ನು ನೋಡಿ ಎಲ್ಲರೂ ಮನೆಯಲ್ಲಿ ಮಾಡಬೇಕು. ನಾನು ಮೊದಲಿಗೆ ಇದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಲ್ಲದೆ ನಾನು ಇವತ್ತು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ದೇನೆ. ಮಣ್ಣಿನ ಪಾತ್ರೆಗೆ ಮೊದಲೇ ಒಂಥರ ಟೇಸ್ಟ್ ಇರುತ್ತಲ್ವ, ಚಿಕನ್ ಮಾಡಿದಾಗ ಇನ್ನೂ ಬಹಳ ಟೇಸ್ಟಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ಈಗ ಗಾರ್ಲಿಕ್ ಮತ್ತು ಪೆಪ್ಪರ್ ಡ್ರೈ ಫ್ರೈ ಚಿಕನಿಗೆ ಅಥವಾ ಬೆಳ್ಳುಳ್ಳಿ ಕರಿಮೆಣಸು ಕಾಳಿನ ಡ್ರೈ ಫ್ರೈ ಚಿಕನಿಗೆ ನಾನು ಇಲ್ಲಿ ಅರ್ಧ ಕಿಲೋ ಸ್ಕಿನ್ ಔಟ್ ಚಿಕನ್ ತಗೊಂಡು ಇದನ್ನು ಮೀಡಿಯಮ್ ಆಗಿ ಕಟ್ ಮಾಡಿಸ್ಕೊಂಡು ಬಂದಿದ್ದೇನೆ. ಈಗ ಇದನ್ನು ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಇದಕ್ಕೆ ಇನ್ನೇನೇನು ಸಾಮಗ್ರಿಗಳು ಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಲವ್ ಚಿಹ್ನೆ ಪಾತ್ರೆ ತಗೊಂಡಿದ್ದೀನಿ ನೋಡಿ. ನಿಮಗೆ ನನ್ನ ವೀಡಿಯೋ ಮೇಲೆ ಲವ್ ಬರಲಿ ಅಂತ, ಖಂಡಿತ ಬರಲೇಬೇಕು. ಇಲ್ಲಿ ನೋಡಿ 15ರಿಂದ ಒಂದು 18ರಷ್ಟು ಬೆಳ್ಳುಳ್ಳಿ ಎಸಳು, 1.5 ಸ್ಪೂನು ಧನಿಯಾ ಬೀಜ, 1 ಸ್ಪೂನು ಪೆಪ್ಪರ್ ಅಥವಾ ಕಾಳು ಮೆಣಸು, ಅರ್ಧ ಸ್ಪೂನು ಜೀರಿಗೆ, 5ರಷ್ಟು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇಲ್ಲಿ ಅರ್ಧ ನಿಂಬೆಹಣ್ಣು ಹಾಗೂ ಕರಿಬೇವು ಸೊಪ್ಪು ಸ್ವಲ್ಪ. ನಿಂಬೆಹಣ್ಣಿನ ಬದಲು ನಮಗೆ ವಿನೆಗರ್ ಕೂಡ ತಗೊಳ್ಬೋದು. ನಿಂಬೆಹಣ್ಣು ನ್ಯಾಚುರಲ್, ವಿನೆಗರ್ ಆರ್ಟಿಫಿಷಿಯಲ್, ಇಷ್ಟೇ ವ್ಯತ್ಯಾಸ. ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಮೊದಲು ಇಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಬೇಕು, ತರಿ ತರಿಯಾಗಿ ಪುಡಿ ಮಾಡಬೇಕು. ಇದು ಬ್ಯಾಡಗಿ ಮೆಣಸು, ಕರಿಮೆಣಸು ಕಾಳು, ಜೀರಿಗೆ, ಧನಿಯಾ ಬೀಜ ಪುಡಿ ಆದಮೇಲೆ ಕೊನೆಯಲ್ಲಿ ಬೆಳ್ಳುಳ್ಳಿ ಹಾಕಿ. ಯಾಕಂದರೆ ಬೆಳ್ಳುಳ್ಳಿಗೆ ಒಂದು ನೀರಿನ ಅಂಶ ಇರುತ್ತಲ್ವ ಬೆಳ್ಳುಳ್ಳಿಯಲ್ಲಿ, ಹಾಗಾಗಿ ಬೆಳ್ಳುಳ್ಳಿ ಕೊನೆಯಲ್ಲಿ ಹಾಕಿ ಪುಡಿ ಮಾಡಿ. ಇಷ್ಟನ್ನು ತರಿ ತರಿಯಾಗಿ ಪುಡಿ ಮಾಡಿ ತಗೊಂಡು ಬನ್ನಿ. ಈಗ ನಾನು ನೋಡಿ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಟಿದ್ದೇನೆ. ನೀವಂತೂ ನನ್ನ ವೀಡಿಯೋ ಜಾಸ್ತಿ ನೋಡೋದಿಲ್ಲ ಅಂದ್ಬಿಟ್ಟು ನಾನು ನೋಡಿ ಲವ್ ಪಾತ್ರೆ ತಗೊಂಡಿದ್ದು. ನನ್ನ ವೀಡಿಯೋನ ಯಾರು ಕ್ಯಾರೇ ಮಾಡೋದಿಲ್ಲ ಅಂದ್ಬಿಟ್ಟು ಲವ್ ಪಾತ್ರೆ ತಗೊಂಡೆ. ಈ ಲವ್ ಪಾತ್ರೆ ಆದರೂ ನೋಡಿ ನೀವು ಚೇಂಜ್ ಆಗ್ತೀರಾ ನೋಡ್ತೀನಿ ನಾನು. ಇದೀಗ ಇಷ್ಟೇ ಇಷ್ಟು ನಮಗೆ ಬೇಕಾಗಿರುವ ಸಾಮಗ್ರಿಗಳು. ಬೇಕಂದರೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು ನಿಮಗೆ ಖಾರದಲ್ಲಿ.
ನಾನೀಗ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಇಲ್ಲಿ ನಾನು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಚಿಕ್ಕ ಸ್ಪೂನಲ್ಲಿ. ಇದಕ್ಕೆ ಈರುಳ್ಳಿ, ಟೊಮೆಟೊ ಏನೂ ಸೇರಿಸುವಾಗಿಲ್ಲ ಡ್ರೈ ಫ್ರೈಗೆ. ಎಣ್ಣೆ ಬಿಸಿಯಾಗಿದೆ. ಇಲ್ಲಿ ನಾನು ನಾಲ್ಕೇ ನಾಲ್ಕು ಹಸಿಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ನಾವು ಮಾಡಿಟ್ಟಿರುವ ಪುಡಿಯಲ್ಲಿ ಖಾರ ಇದೆ, ಬ್ಯಾಡಗಿ ಮೆಣಸು ಆಮೇಲೆ ಕರಿಮೆಣಸು ಕಾಳಿನ ಖಾರ ಇದೆ ಅಲ್ವ, ಹಾಗಾಗಿ ನೋಡಿ ಹಾಕಬೇಕು. ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕ ಉಪ್ಪು. ಹಾಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿದೆ. ಈಗ ಮೀಡಿಯಮ್ ಗಾತ್ರ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಮುಚ್ಚಿಟ್ಟು ಬೇಯಿಸಬೇಕು, ಮೀಡಿಯಮ್ ಫ್ಲೇಮಲ್ಲಿಟ್ಟು. ಈಗ ನಮ್ಮ ಚಿಕನ್ ಬೆಂದಿದೆಯಾ ನೋಡೋಣ. ಚಿಕನ್ ಇವಾಗ ಪೂರ್ತಿಯಾಗಿ ಬೆಂದಿದೆ ನೋಡಿ. ಸ್ವಲ್ಪ ನೀರು ಇದೆ, ಸ್ವಲ್ಪ ನೀರು ಆರಬೇಕು, ಹಾಗಾಗಿ ಫುಲ್ಲಲ್ಲಿ ಇಟ್ಟುಬಿಡೋಣ. ಇವಾಗ ನಾನು ನೋಡಿ ಇಷ್ಟು ಪುಡಿ ಮಾಡಿಟ್ಟಿದ್ದೀನಲ್ವ, ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕೆಲವರಿಗೆ ಇಷ್ಟು ಬೇಕಾಗುತ್ತೆ, ಕೆಲವರಿಗೆ ಇದರ ಅರ್ಧ ಬೇಕಾಗುತ್ತೆ, ಅವರವರ ಖಾರಕ್ಕೆ ಅನುಗುಣವಾಗಿ ಆಯಿತಾ. ನೋಡಿ, ನಾನು ಇದರಲ್ಲಿ 1 ಸ್ಪೂನ್ ಬಾಕಿ ಇಟ್ಟು ಉಳಿದಿದ್ದನ್ನೆಲ್ಲ ಹಾಕ್ತೀನಿ. ನಾನು ಕೊನೆಯಲ್ಲಿ ಕ್ಯಾಪ್ಸಿಕಮ್ ಹಾಕೋಣ ಅಂತ ಇದ್ದೀನಿ. ನಿಮಗೆ ಬೇಕಂದರೆ ಕ್ಯಾಪ್ಸಿಕಮ್, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬೋದು. ನಾನು ಕ್ಯಾಪ್ಸಿಕಮ್ ಮಾತ್ರ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ, ಒಂದು ಅರ್ಧ ನಿಂಬೆಹಣ್ಣು. ನಾವೀಗ ಪುಡಿ ಮಾಡಿ ಇಟ್ಟಿರುವ ಈ ಪುಡಿಯನ್ನು ನಾನು ಹಾಕ್ತಾಯಿದ್ದೀನಿ. ಇದು ಕೂಡ ಬೇಯಬೇಕಲ್ವ, 1 ಸ್ಪೂನ್ ಬಾಕಿ ಇಟ್ಟು ಬಾಕಿ ಎಲ್ಲ ಉಳಿದಿದ್ದೆಲ್ಲ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಅಂದರೆ ಮತ್ತೆ ನೋಡಿ ಹಾಕೋಣ ಅಂತ. ಖಾರ ಜಾಸ್ತಿ ಆದರೂ ಕಷ್ಟ ಅಲ್ವಾ, ಟೇಸ್ಟ್ ಕರೆಕ್ಟಾಗಿರಬೇಕು, ಖಾರ, ಉಪ್ಪು, ಹುಳಿ ಎಲ್ಲ. ಇದು ಈ ಪುಡಿ ಕೂಡ ಇದರ ಜೊತೆ ಬೇಯಲಿ. ಈಗ ಬೆಂದು ಡ್ರೈ ಫ್ರೈ ಆಗಬೇಕು ಇದು. ಕೊನೆಯಲ್ಲಿ ಕರಿಬೇವು, ಕ್ಯಾಪ್ಸಿಕಮ್ ಹಾಕಿದರೆ ಮುಗಿದೋಯ್ತು. ಈಗ ನಮ್ಮ ಚಿಕನ್ ಡ್ರೈ ಆಗ್ತಾ ಬಂತು. ಈಗ ಕರಿಬೇವು ಸೊಪ್ಪು ಹಾಕೋಣ.
ಕೊನೆಯಲ್ಲಿ ಕ್ಯಾಪ್ಸಿಕಮ್. ಇವಾಗ ಕ್ಯಾಪ್ಸಿಕಮ್ ಹಾಕಿದರೆ ನಮ್ಮ ಚಿಕನ್ ರೆಡಿ ಆಗುತ್ತೆ. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಬೇಕಾಯ್ತಾ. ಕ್ಯಾಪ್ಸಿಕಮ್ ಬೇಯೋದು ಬೇಡ, ಸ್ವಲ್ಪ ಹಸಿ ಹಸಿ ಸಿಕ್ಕಿದ್ರೇ ಚೆನ್ನಾಗಿರುತ್ತೆ. ಬೇಕಿದ್ದವರು ಕೊತ್ತಂಬರಿ ಸೊಪ್ಪು ಹಾಕಿ, ಬೇಡದವರು ಕ್ಯಾಪ್ಸಿಕಮ್ ಹಾಕೋದು ಬೇಡ. ಹಾಗೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ತುಂಬ ಒಂದು ಸೊಗಸಾದ ಡಿಶ್ ಇದು, ಚೆನ್ನಾಗಿದೆ. ಹಾಗೆ ನನ್ನ oil Sarita a cooking and ವ್ಲಾಗ್ಸಿಗೆ ನೀವೆಲ್ಲ ಸಬ್ಸ್ಕ್ರೈಬರ್ ಆಗಬೇಕು, ಹೆಚ್ಚೆಚ್ಚಾಗಿ ನೋಡಬೇಕು, ನನಗೆ ಸಪೋರ್ಟ್ ಮಾಡಬೇಕು. ಸೂಪರಾದ ಅಡುಗೆಯೊಂದಿಗೆ ಮತ್ತೆ ಮತ್ತೆ ನಾನು ಬರ್ತೀನಿ. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಖಂಡಿತ ನಮಗೆ ಯೂಟ್ಯೂಬಲ್ಲಿ ಮುಂದೆ ಹೋಗಲಿಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಬೇಕು. Tata, bye, see you, take care. ನಾವು ಸಣ್ಣ ಯೂಟ್ಯೂಬರ್ ಅಲ್ವಾ, ಸ್ವಲ್ಪ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್.